ನಮಸ್ತೆ, MTV news Kannada ವಾಹಿನಿಗೆ ಸ್ವಾಗತ. ಆದ್ಯ ಶ್ರೀ ನಿಜಲಿಂಗೇಶ್ವರ ಶಿಕ್ಷಣ ಸಂಸ್ಥೆ ಮಹಾತ್ಮ ಗಾಂಧೀಜಿ ಕಾನೂನು ಮಹಾವಿದ್ಯಾಲಯದಲ್ಲಿ ಇವತ್ತು ವಿಶ್ವ ಪರಿಸರ ದಿನ ಮತ್ತು ಅಂತಿಮ ವರ್ಷದ ವಿದ್ಯಾರ್ಥಿಗಳ ಬೀಳ್ಕೊಡುವ ಸಮಾರಂಭ ಅರ್ಥಪೂರ್ಣವಾಗಿ ಜರುಗಿದೆ. ಪ್ರಾರಂಭದಲ್ಲಿ ವಿಶ್ವ ಪರಿಸರ ದಿನ ನಿಮಿತ್ತವಾಗಿ ಕಾರ್ಯಕ್ರಮಕ್ಕೆ ಮುಖ್ಯ ಅತಿಥಿಯಾಗಿ ಆಗಮಿಸಿದ ಸೀನಿಯರ್ ಸೆಂಟ್ರಲ್ ಗವರ್ನಮೆಂಟ್ ಕೌನ್ಸಿಲ್ ಮತ್ತು ಸಿಬಿಐ ರಿಟೈರ್ನರ್ ಕೌನ್ಸಿಲ್ ಹೈಕೋರ್ಟ್ನ ಶ್ರೀ ಮೃತ್ಯುಂಜಯ ಕಣವಿ ಮತ್ತು ಸಂಸ್ಥೆಯ ಉಪಾಧ್ಯಕ್ಷರು ಆದ ಕುನಾಲ ರಾಜೀವ್ ಗೌಡ ಪಾಟೀಲ್ ಅವರ ಶುಭ ಹಸ್ತದಿಂದ ಸಸಿ ನೀಡಲಾಗಿದೆ. ಅದಾದ ಬಳಿಕ ಕಾಲೇಜಿನ ಸಭಾಭವನದಲ್ಲಿ ಸಸಿಗೆ ನೀರು ಹಾಕುವ ಮೂಲಕ ಕಾರ್ಯಕ್ರಮಕ್ಕೆ ಚಾಲನೆ ಕೊಡಲಾಗಿದೆ. ಮೊದಲಿಗೆ ಕಾಲೇಜಿನ ವಿದ್ಯಾರ್ಥಿನಿ ಆ, ಭುವನೇಶ್ವರಿ ಕಳಸಣ್ಣವರ್ ವೇದಿಕೆ ಮೇಲೆ ಉಪಸ್ಥಿತರಿಗೆ ಸ್ವಾಗತ ಕೋರಿದ್ದಾರೆ.
ಈ ಕಾರ್ಯಕ್ರಮದ ಅಧ್ಯಕ್ಷರಾದಂಥ ಶ್ರೀಮತ್ ಶ್ರೀ ಕುನಾಲ್ ರಾಜೀವ್ ಗೌಡ ಪಾಟೀಲ್ ಇವರಿಗೆ ಎಲ್ಲರ ಪರವಾಗಿ ಸ್ವಾಗತವನ್ನು ಕೋರುತ್ತೇನೆ. ಅದೇ ರೀತಿಯಾಗಿ ಈ ಕಾರ್ಯಕ್ರಮದ ಮುಖ್ಯ ಅತಿಥಿಗಳಾಗಿ ಆಗಮಿಸಿದಂಥ ಶ್ರೀ ಮೃತ್ಯುಂಜಯ ಬಿ ಕಣ್ವಿ, ಹಿರಿಯ ನ್ಯಾಯವಾದಿಗಳು, ಕೇಂದ್ರ ಸರ್ಕಾರ, ಇವರನ್ನು ಎಲ್ಲರ ಪರವಾಗಿ ಹೃತ್ಪೂರ್ವಕವಾಗಿ ಸ್ವಾಗತಿಸುತ್ತೇನೆ. ಕಾರ್ಯಕ್ರಮದಲ್ಲಿ ಉಪಸ್ಥಿತರಿರುವಂತಹ ಆ, ಶ್ರೀಮತಿ ವೀಣಾ ಕಣ್ವಿ, ನ್ಯಾಯವಾದಿಗಳು, ಇವರಿಗೂ ಕೂಡ ಸ್ವಾಗತವನ್ನು ಕೋರುತ್ತೇನೆ. ಆ, ಈ ಕಾಲೇಜಿನ ಪ್ರಾಚಾರ್ಯರಾದಂಥ ಶ್ರೀಮತಿ ಡಿ ಸಿ ಕಟ್ಟಿ ಮೇಡಮ್ ಇವರಿಗೂ ಕೂಡ ಎಲ್ಲರ ವಿದ್ಯಾರ್ಥಿಗಳ ಪರವಾಗಿ, ಕಾಲೇಜಿನ ಹಿರಿಯ ಉಪನ್ಯಾಸಕರಾದಂಥ ಶ್ರೀ ಎಸ್ ಡಿ ಎಕ್ನೆ ಸರ್ ಇವರಿಗೂ ಕೂಡ ಎಲ್ಲರ ವಿದ್ಯಾರ್ಥಿಗಳ ಪರವಾಗಿ ಸ್ವಾಗತವನ್ನು ಕೋರುತ್ತೇನೆ.
ಬಳಿಕ ಕಾಲೇಜಿನ ಪ್ರಾಚಾರ್ಯರು ಆದ ಏಕಣೆ ಸರ್ ಅವರು ಕಾರ್ಯಕ್ರಮ ಉದ್ದೇಶಿಸಿ ಪ್ರಾಸ್ತಾವಿಕ ಭಾಷಣ ಮಾಡಿದರು. ನಂತರ ಮುಖ್ಯ ಅತಿಥಿ ಮೃತ್ಯುಂಜಯ ಕಣವಿ ಅವರು ಅಂತಿಮ ವರ್ಷದ ವಿದ್ಯಾರ್ಥಿಗಳಿಗೆ ಸಸಿ ನೀಡಿ ವಿದ್ಯಾರ್ಥಿಗಳ ಮುಂದಿನ ನಿಜ ಜೀವನದ ಬಗ್ಗೆ ಮಾರ್ಗದರ್ಶನ ಮಾಡಿದ್ದಾರೆ.
ತಿಂಗಳಿಗೆ ಏನು ಮಾಡೋದು, ಆ ಥರ ಡಿಸಿಪ್ಲಿನ್ ವರ್ಕ್ ಮಾಡಿರಿ. ಆಮೇಲೆ ನೀವು ಅದು ಆ ಗೋಲನ್ನು ಅಚೀವ್ ಮಾಡಿದ ಮೇಲೆ ನಿಮ್ಮಷ್ಟಕ್ಕೆ ನೀವೇ ಒಂದು ರಿವಾರ್ಡ್ ಕೊಟ್ಕೊಳ್ರಿ. ಏನಪ್ಪ ರಿವಾರ್ಡ್ ಅನ್ಬೋದು? ಈಗ ಸಣ್ಣ ಹುಡುಗರಿಗೆ ಒಂದು ಏನೋ ಒಂದು ಅಚೀವ್ಮೆಂಟ್ ಮಾಡಿದ ತಕ್ಷಣ ಒಂದು ಚಾಕ್ಲೇಟ್ ಕೊಡ್ತಿರಲ್ಲ, ಹಾಗೆ ಏನು ಅಂದರೆ ನಿಮ್ಮಷ್ಟಕ್ಕೆ ನೀವೇ ಇವತ್ತೊಂದು ಏನೋ ಒಳ್ಳೆ ಡ್ರಾಫ್ಟ್ ಮಾಡಿದಿರಿ, ನಿಮ್ಮ ನಿಮ್ಮಷ್ಟಕ್ಕೆ ನೀವೇ ಒಂದು ಒಳ್ಳೆ ಪೆನ್ ತೊಗೊಳ್ರಿ, ಖುಷಿಯಾಗ್ರಿ. ಆಮೇಲೆ ಇವತ್ತೊಂದು ಯಾವುದೋ ಒಂದು ಕೋರ್ಟಲ್ಲಿ ಇಂಟ್ರಿಮ್ ಆರ್ಡರ್ ಸಿಕ್ತಪ್ಪ ನಿಮಗೆ, ತಗೊಳ್ರಿ, ನೀವೇ ಒಂದು ಒಳ್ಳೆ ವಾಚ್ ತಗೊಳ್ರಿ. ಅದ್ರಂಥ ಹೆಮ್ಮೆನೇ ನಿಮಗೆ ಬೇರೆ. ನಿಮ್ಮ ತಂದೆ ತಾಯಿ ಕೊಡಿಸಿರ್ಬೋದು, ಏನೋ ದೊಡ್ಡ ದೊಡ್ಡದು ಕೊಡಿಸಿರ್ಬೋದು, ನೀವು ದುಡಿದು ತೊಗೊಂತೀರಲ್ಲ, ಅದ್ರದ್ದು ಅದರಂಥ ಖುಷಿನೇ ಬೇರೆ. ಆಮೇಲೆ ಒಂದು ಕೇಸೇ ಗೆದ್ಬಿಡ್ರಪ್ಪ, ತೊಗೊಳ್ರಿ, ಒಂದು ಬೈಕ್ ತೊಗೊಳ್ರಿ, ಒಂದು ಗಾಡಿ ತೊಗೊಳ್ರಿ. It is not a big thing. ಆದರೆ ನೀವು.
ಅಮೃತ ಇರುತ್ತದೆ ಅಂತ ಹೇಳ್ತಾರೆ. ಅಂತ ಅನುಭವವನ್ನು ಪುಸ್ತಕ ಓದು ಒಕ್ಕಾಲು ಬುದ್ಧಿ ಮುಕ್ಕಾಲು ಅಂತ ಒಂದು ಮಾತಿದೆ. ಯಾವಾಗ ಒಬ್ಬ ಹಿರಿಯ ವ್ಯಕ್ತಿಯ ಅನುಭವವನ್ನು ಅವರ ಮಾರ್ಗದರ್ಶನದಲ್ಲಿ ನಾವು ನಡಿತೀವಲ್ಲ, ಆವಾಗ ನಮ್ಮ ಜೀವನ ಬಂಗಾರ ಆಗ್ತದೆ ಅಂತ ನಾನು ಹೇಳ್ತೀನಿ. ಯಾಕೆಂದರೆ ಗುರು ತೋರದೆ ದೊರೆಯದನ್ನ ಸಾರಿ ಚೆಲ್ಲಿದಂಥ ಮುಕ್ತಿ ಅಂತ ಒಂದು ಶಬ್ದ ಬರ್ತದೆ. ನಾವು ಮೋಕ್ಷವನ್ನು ಪಡ್ಕೊಳ್ಬೇಕಾದ್ರೂ ಕೂಡ ಗುರುವಿನ ಮಾರ್ಗದರ್ಶನ ಬೇಕು. ನೀವು ವೃತ್ತಿಯಲ್ಲಿ ಕೂಡ ನೀವು ಸಫಲರಾಗಬೇಕಾದ್ರೆ ನಿಮ್ಮ ಹಿರಿಯ ನ್ಯಾಯವಾದಿಗಳ ಹಿರಿಯರ ಮಾರ್ಗದರ್ಶನವನ್ನು, ಅನುಭವವನ್ನು ನೀವು ಪಡೆದುಕೊಂಡ್ರೆ ಮಾತ್ರ ಈ ವೃತ್ತಿಯಲ್ಲಿ ನೀವು ಯಶಸ್ವಿ ಆಗ್ತೀರ ಅಂತ ನಾನು ಭಾವಿಸ್ತೀನಿ. ಆ ಒಂದು ನಿಮಿತ್ತವನ್ನು ಮಾಡಿಕೊಂಡು ಇವತ್ತಿನ ಈ ಕಾರ್ಯಕ್ರಮದಲ್ಲಿ ನಿಮ್ಮನ್ನಷ್ಟೇ ಅಲ್ಲ, ನಮ್ಮೆಲ್ಲರಿಗೂ ಮಾರ್ಗದರ್ಶನ ಪರ ನುಡಿಗಳನ್ನು ಆಡಲಿಕ್ಕೆ ವೇದಿಕೆ ಮೇಲೆ ಕಣ್ವಿ ಸರ್ ಅವರು ಬಂದಿದ್ದಾರೆ. ಅವರ ನುಡಿಗಳನ್ನು ತಾವೆಲ್ಲರೂ ಅತಿ ವಿಜೃಂಭಣೆಯಿಂದ ಮತ್ತು ಅತಿ ಉತ್ಸುಕತೆಯಿಂದ, ಜಾಗೃತಿಯಿಂದ ಅವರ ಮಾರ್ಗದರ್ಶನ ಪರಗಳನ್ನು ತಾವು ಆಲಿಸಬೇಕಂತ ತಮ್ಮಲ್ಲಿ ಕೇಳ್ಕೊಳ್ತಾ ಇದ್ದೀನಿ.
ಈ ವೇಳೆ ಪ್ರಾಂಶುಪಾಲರು ಆದ ಡಿಸಿ ಕಟ್ಟಿ, ನ್ಯಾಯವಾದಿಗಳು ಆದ ವೀಣಾ ಕಣವಿ ಮತ್ತು ವಿದ್ಯಾರ್ಥಿ ವಿದ್ಯಾರ್ಥಿನಿಯರು ಹಾಗೂ ಸಿಬ್ಬಂದಿ ವರ್ಗ ಉಪಸ್ಥಿತರಿದ್ದರು. ಇನ್ನು ಕೊನೆಗೆ ಉಪಸ್ಥಿತರಿದ್ದರಿಗೆ ವಿದ್ಯಾರ್ಥಿಯಾದ ಲೋಕೇಶ್ ತಳವಾರ್ ವಂದನಾರ್ಪಣೆ ಮಾಡಿದ್ರು. ವಿನಾಯಕ ಭೋಸಲೆ.
ತಾಜಾ ಸುದ್ದಿಗಾಗಿ M T V news twenty four into ಸೆವೆನ್ಗೆ subscribe ಮಾಡಿ ಮತ್ತು ಬೆಲ್ ಐಕನ್ ಅನ್ನು ಒತ್ತಿ. ತಪ್ಪದೇ ಲಿಂಕ್ ಶೇರ್ ಮಾಡಿ.